ಕಾಂಗ್ರೆಸ್ನಲ್ಲೂ ಕೂಡ ಕಾವೇರ್ತಾ ಇದೆ ಬಣ ರಾಜಕೀಯ. ಡಿಕೆಶಿ ವಿರುದ್ಧ ಅತೃಪ್ತರ ಬಣ ಕೊತ ಕೊತ ಅಂತ ಕುದಿತಾ ಇದೆ. ಕಾರಣ ಡಿಕೆ ಶಿವಕುಮಾರ್ ಅವರ ಆಪರೇಷನ್ ಹಸ್ತದ ಪ್ರಯತ್ನ ಏನಿದೆ ಅದಕ್ಕೆ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗ್ತಾ ಇದೆ. ಸ್ವಪಕ್ಷದಲ್ಲಿ ಜೆಡಿಎಸ್ ಶಾಸಕರನ್ನ ಸೆಳೆಯೋದಕ್ಕೆ ಡಿಕೆ ಶಿವಕುಮಾರ್ ಪ್ರಯತ್ನ ಪಡ್ತಾ ಇರುವಂತದ್ದು. ಮೊನ್ನೆ ಆದಂತಹ ಬಹಿರಂಗ ಸಮಾವೇಶದಲ್ಲಿ, ಚನ್ನಪಟ್ಟಣ ಸಮಾವೇಶದಲ್ಲಿ ಬಹಿರಂಗ ಆಹ್ವಾನವೇನನ್ನು ಕೊಟ್ಟರು ಡಿಕೆ ಶಿವಕುಮಾರ್. ಇದಕ್ಕೆ ಅಪಸ್ವರ ವ್ಯಕ್ತವಾಗಿದೆ. ಪಾಪ ಜೆಡಿಎಸ್ ಕಾರ್ಯಕರ್ತರು, ನಾಯಕರು ಅಂತ ಮಾತನಾಡಿದ್ರು ಡಿಕೆ ಶಿವಕುಮಾರ್ ಚನ್ನಪಟ್ಟಣದಲ್ಲಿ ಕೃತಜ್ಞತಾ ಸಮಾವೇಶದಲ್ಲಿ. ಆಪರೇಷನ್ ಮಾಡಿದ್ರೆ ಅವರಿಗೆ ಸ್ಥಾನಮಾನ ನೀಡಬೇಕು ಸಹಜವಾಗಿ. ಪಕ್ಷಕ್ಕಾಗಿ ದುಡಿದ ನಮಗೆ ಸ್ಥಾನಮಾನ ಕೈ ತಪ್ಪುತ್ತೆ, ಸಹಜವಾಗಿ ಈ ಭಯ ಇರುತ್ತೆ. ಆ ಪಕ್ಷದಿಂದ ಈ ಪಕ್ಷಕ್ಕೆ ಬರಬೇಕು ಅಂತ ಇದ್ರೆ ಅವ್ರದ್ದು ಒಂದಿಷ್ಟು ಕಂಡೀಷನ್ಸ್ಗಳಿರುತ್ತೆ. ಪೂರ್ಣ ಬಹುಮತ ಇದ್ರೂ ಕೂಡ ಆಪರೇಷನ್ ಯಾಕೆ ಅಂತ ಕಾಂಗ್ರೆಸ್ನಲ್ಲಿರುವಂತಹ ಪ್ರಮುಖ ನಾಯಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ಅವರ ಈ ಮಾತಿಗೆ ಸ್ವಹಿತಕ್ಕಾಗಿ ಆಪರೇಷನ್ಗೆ ಪ್ರಯತ್ನ ಪಡ್ತಾ ಇದ್ದಾರೆ ಡಿಕೆ ಶಿವಕುಮಾರ್ ಅಂತ ಆರೋಪ ಮಾಡ್ತಾ ಇದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಪ್ರಯತ್ನಕ್ಕೆ ಕಾಂಗ್ರೆಸ್ ಶಾಸಕರ ಸಿಡಿಮುಡಿ ಇದು. ಆಪರೇಷನ್ ಕೈ ಬಿಡ್ತಾರ ಹಾಗಾದ್ರೆ ಡಿಕೆ ಶಿವಕುಮಾರ್? ಸದ್ಯಕ್ಕಿರುವಂತಹ ಪ್ರಶ್ನೆ. ಈ ಎಲ್ಲ ವಿರೋಧದ ನಂತರದಲ್ಲಿ ಡಿಕೆ ಶಿವಕುಮಾರ್ ಯೂ ಟರ್ನ್ ತೆಗೆದುಕೊಳ್ತಾರಾ ಅನ್ನುವಂತ ಸಹಜ ಪ್ರಶ್ನೆ ಇದೆ. ಮೊನ್ನೆ ಆದಂತಹ ಚನ್ನಪಟ್ಟಣ ಸಮಾವೇಶದಲ್ಲಿ ಡಿಕೆ ಶಿವಕುಮಾರ್ ಮಾತನಾಡಿರುವಂತದ್ದು, ಇದಕ್ಕೆ ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ. ಸೊ ಹಾಗಾದ್ರೆ ಡಿಕೆ ಶಿವಕುಮಾರ್ ಯೂ ಟರ್ನ್ ತೆಗೆದುಕೊಳ್ತಾರಾ? ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪ್ರತಿನಿಧಿ ಕಾರ್ತಿಕ್ ಲೈವ್ ನಲ್ಲಿ ಇದ್ದಾರೆ, ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ. ಕಾರ್ತಿಕ್, ಸಹಜವಾಗಿ ಈ ಅಪಸ್ವರ ಈಗಾಗಲೇ ಕಾಂಗ್ರೆಸ್ನಲ್ಲಿ 136 ಜೊತೆಗೆ ಮೊನ್ನೆ ಬೈ ಎಲೆಕ್ಷನ್ ನಲ್ಲಿ 3 ಜನ ಗೆದ್ದಿರುವಂತದ್ದು, 139 ಜನ. ಸೊ ಈ ಆಪರೇಷನ್ ಹಸ್ತದ ಅನಿವಾರ್ಯತೆ ಇರಲಿಲ್ಲ ಅಂತ ಅನ್ಸುತ್ತೆ. ಸಹಜವಾಗಿ ಅಸಮಾಧಾನ ಮೂಡ್ತಾ ಇದೆ. ಯಾಕಂದ್ರೆ ನಮಗೆ ಇಲ್ಲಿದ್ದಂಥವ್ರಿಗೆ ಇನ್ನೂ ಅಧಿಕಾರ ಸಿಕ್ಕಿಲ್ಲ, ಯಾವುದೇ ಕುರ್ಚಿ ಸಿಕ್ಕಿಲ್ಲ, ಯಾವಾಗಪ್ಪ ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಅಂತ ಕಾಯ್ತಿದ್ದಾರೆ. ಸೊ ಸಹಜ ಇದು.
ಯಾವಾಗ DK Shivakumar ಅವರು ಜೆಡಿಎಸ್ನ ಶಾಸಕರನ್ನ ಸೆಳೆಯೋದಕ್ಕೆ ಪ್ರಯತ್ನವನ್ನು ಮಾಡಿದ್ರು, ಆ ಸಂದರ್ಭದಲ್ಲಿಯೇ ಅಂದ್ರೆ ಪಕ್ಷದ ಒಳಗೆ ಸಾಕಷ್ಟು ಅಪಸ್ವರಗಳು ಎದ್ದಿತ್ತು. ಅದರಲ್ಲೂ ಚನ್ನಪಟ್ಟಣದಲ್ಲಿ ಕಾರ್ಯಕರ್ತರಿಗೆ ಕೃತಜ್ಞತೆ ಸಲ್ಲಿಸುವಂತಹ ಸಮಾವೇಶದಲ್ಲಿ ಬಹಿರಂಗವಾಗಿ DK Shivakumar ಅವರು ಆಹ್ವಾನವನ್ನ ಜೆಡಿಎಸ್ನ ಶಾಸಕರಿಗೆ ಕೊಡ್ತಾರೆ, ಕಾರ್ಯಕರ್ತರಿಗೂ ಕೂಡ ಕೊಡ್ತಾರೆ. ಇಲ್ಲಿ ಪಕ್ಷದ ಒಳಗೆ ಶಾಸಕರಲ್ಲಿ ಸಾಕಷ್ಟು ಅಪಸ್ವರವೂ ಕೂಡ ಈಗ ಎದ್ದಿದೆ. ಬಹುತೇಕವಾಗಿ ನಿಗಮ ಮಂಡಳಿಗೆ ಅಧ್ಯಕ್ಷರನ್ನ ಆಯ್ಕೆ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಆ ರೀತಿಯ ಪೈಪೋಟಿ ಪಕ್ಷದ ಒಳಗೆ ಇದೆ. ಇಂಥ ಸಂದರ್ಭದಲ್ಲಿ ಬೇರೆ ಪಕ್ಷದಲ್ಲಿ ಇದ್ದಂತ ಶಾಸಕರನ್ನ ಕರೆತಂದು ಇಲ್ಲಿ ಯಾವ ಸ್ಥಾನಮಾನ ಅವ್ರಿಗೆ ಕೊಡ್ತೀರಿ? ಈಗ ಸ್ಥಾನಮಾನವನ್ನ ಇಲ್ಲದೆ ಯಾರೂ ಕೂಡ ಬರೋದಕ್ಕೆ ಸಾಧ್ಯ ಇಲ್ಲ, ಅವರು ಬರೋದು ಕೂಡ ಇಲ್ಲ. ಇಂಥ ಸಂದರ್ಭದಲ್ಲಿ DK Shivakumar ಅವರ ಆಹ್ವಾನ ಕೊಟ್ಟಿರ್ತಕ್ಕಂಥದ್ದಿಲ್ಲ, ಇದು ಕೇವಲ ಸ್ವಾರ್ಥಕ್ಕಾಗಿ ಮಾತ್ರ ಇದೆ ಅನ್ನುವಂಥ ಒಂದು ಅಪಸ್ವರಗಳು ಕೇಳಿ ಬರ್ತಾ ಇವೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು, DK Shivakumar ಅವರು ಜೆಡಿಎಸ್ನ ಶಾಸಕರನ್ನ ಸೆಳೆಯೋದಲ್ಲೂ ಕೂಡ 2-3 ಕಾರಣಗಳು ಕೂಡ ಇದೆ. ಒಂದು, ಹಳೆ ಮೈಸೂರು ಭಾಗದಲ್ಲಿ ಅಂದ್ರೆ ಪಕ್ಷವನ್ನ ಸದೃಢ ಮಾಡುವಂತದ್ದು ಒಂದು ಲೆಕ್ಕಾಚಾರ ಆದ್ರೆ, ಇನ್ನೊಂದು ಕಡೆ ಪ್ರಬಲ ಪ್ರಬಲ ಒಕ್ಕಲಿಗ ನಾಯಕನಾಗಿ ತಾನು ಗುರುತಿಸಿಕೊಳ್ಬೇಕು, ಜೊತೆಗೆ ಕುಮಾರಸ್ವಾಮಿ ಅವರ ಕುಟುಂಬ ಮತ್ತು ಕುಮಾರಸ್ವಾಮಿ ಅವರ ನಾಯಕತ್ವವನ್ನು ಅಂತ್ಯ ಮಾಡಬೇಕು ಅನ್ನುವಂಥ ಒಂದು ಸ್ಟ್ರಾಟಜಿ ಕೂಡ ಇದೆ. ಇದರ ಜೊತೆ ಜೊತೆಗೆ ಸಿಎಂ ಕುರ್ಚಿಗೆ ಮೇಲೆ ಕಣ್ಣಿಟ್ಟಿರುವಂತ DK ಶಿವಕುಮಾರ್ಗೆ ಸ್ವಪಕ್ಷದ ಶಾಸಕರ ಮೇಲೆ ಅಷ್ಟು ನಂಬಿಕೆ ಇದ್ದಂತೆ ಕಾಣಿಸ್ತಾ ಇಲ್ಲ. ತನ್ನನ್ನ ಬೆಂಬಲಿಸದೇ ಇರಬಹುದು. ಶಾಸಕಾಂಗದ ಪಕ್ಷದ ಸಭೆಯಲ್ಲಿ ಏನಾದರೂ ಸಿಎಂ ಯಾರಾಗಬೇಕು ಅನ್ನುವಂಥ ಒಂದು ವಿಚಾರ ಬಂದಂತ ಸಂದರ್ಭದಲ್ಲಿ ಶಾಸಕರ ಬೆಂಬಲ ತನಗೆ ಸಿಗದೇ ಇರಬಹುದು. ಹಾಗಾಗಿ ಜೆಡಿಎಸ್ ನಲ್ಲಿರ್ತಕ್ಕಂಥ ಮೂರನೇ ಎರಡರಷ್ಟು ಶಾಸಕರನ್ನ ನಾನು ಕರೆತಂದ್ರೆ ಆ ಶಾಸಕರು ನನ್ನನ್ನೇ ಬೆಂಬಲಿಸ್ತಾರೆ. ಜೊತೆಗೆ ಪಕ್ಷಾಂತರ ನಿಷೇಧ ಕಾಯ್ದೆಯು ಕೂಡ ಇದಕ್ಕೆ ಅನ್ವಯ ಆಗೋದಿಲ್ಲ ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಹಾಕೊಂಡಿರ್ತಕ್ಕಂಥ DK Shivakumar ಅವರು ಆಪರೇಷನ್ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ. ಅದೇ ಕಾರಣಕ್ಕಾಗಿಯೇ ಜೆಡಿಎಸ್ನ ಶಾಸಕರಿಗೆ ಅಂದ್ರೆ ಅವರು ಆಹ್ವಾನವನ್ನು ಕೂಡ ಕೊಟ್ಟಿರುವಂಥದ್ದು. ಈಗಾಗಲೇ ಈ ಒಂದು ವಿಚಾರವಾಗಿ ಕಾಂಗ್ರೆಸ್ನಲ್ಲಿ ಸಾಕಷ್ಟು ವೈರುಧ್ಯವೂ ಕೂಡ ಉಂಟಾಗಿದೆ. KN Rajanna ಅವರ ಆದಿಯಾಗಿ ಅಂದ್ರೆ ಸಿಎಂ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಸಾಕಷ್ಟು ಜನರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಪಕ್ಷದ ಆಂತರಿಕ ವಲಯದಲ್ಲಿ ಈ ಬಗ್ಗೆ ಚರ್ಚೆಯೂ ಕೂಡ ಆಗ್ತಾ ಇರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ KN Rajanna ಅವರು ದೆಹಲಿಗೂ ಕೂಡ ತೆರಳುತ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಜಿ ಪರಮೇಶ್ವರ್ ಅವರು ಕೂಡ ದೆಹಲಿಗೆ ಪ್ರಯಾಣವನ್ನ ಇನ್ನೇನು ಕೆಲವೇ ದಿನಗಳಲ್ಲಿ ಬೆಳೆಸಲಿಕ್ಕಿದ್ದಾರೆ. ಆ ಮೂಲಕ ಹೈಕಮಾಂಡ್ ನಾಯಕರಲ್ಲಿ ಈ ಒಂದು ವಿಚಾರವನ್ನ ಮಂಡಿಸಿ DK Shivakumar ಅವರು ಯಾವ ರೀತಿಯಾಗಿ ಸ್ವಾರ್ಥಕ್ಕಾಗಿ ಪಕ್ಷವನ್ನ ಬಲಿ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಜೊತೆಗೆ ಪಕ್ಷಕ್ಕಾಗಿ ದುಡಿದಂತವರಿಗೂ ಕೂಡ ಇಲ್ಲಿ ನ್ಯಾಯ ಸಿಗದೇ ಇರುವಂತಹ ಒಂದು ಸ್ಥಿತಿಯನ್ನು ತರುವಂತ ಒಂದು ಕೆಲಸಕ್ಕೆ ಇವರು ಕೈ ಹಾಕಿದ್ದಾರೆ ಅನ್ನುವಂಥ ಒಂದು ಆಕ್ರೋಶವನ್ನ ಹೊರಹಾಕುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಹೀಗಾಗಿಯೇ ಈಗಾಗಲೇ ಆರಂಭದಲ್ಲಿಯೇ DK Shivakumar ಅವರಿಗೆ ಈ ಒಂದು ವಿಚಾರವಾಗಿ ಜೆಡಿಎಸ್ನ ಶಾಸಕರನ್ನ ಪಕ್ಷಕ್ಕೆ ಕರೆದುಕೊಳ್ಳುವ ಬರುವಂತ ಒಂದು ವಿಚಾರದಲ್ಲಿ ಹಿನ್ನಡೆ ಉಂಟಾಗಿದೆ. ಹೀಗಾಗಿ DK Shivakumar ಅವರು ಇನ್ನಷ್ಟು ವಿರೋಧವನ್ನು ಕಟ್ಟಿಕೊಳ್ಳುವ ಬದಲು ಈ ಒಂದು ವಿಚಾರದಿಂದ ಹಿಂದೆ ಸರಿತಾರ ಅನ್ನುವಂಥ ಒಂದು ಪ್ರಶ್ನೆಯೂ ಕೂಡ ಮೂಡುವಂತ ಇರುವುದು. ಅರುಣ್.
Thank you Karthik ಎಲ್ಲ ಡೀಟೇಲ್ಸ್.